ಹಳದಿ ಕೆಂಪು ಬಾವುಟವನ್ನು ಕನ್ನಡಿಗರಿಗೆ ಕೊಟ್ಟಂಥ ಒಬ್ಬ ದೊಡ್ಡ ಮಹಾನ್ ಹೋರಾಟಗಾರ. ನಮ್ಮ ತಾಯಿಯವ್ರಿಗೊಂದು ದೊಡ್ಡ ಕನಸಿತ್ತು. ಅವರು ಇತ್ತೀಚೆಗೆ ತೀರ್ಕೊಂಡ್ರು. ಅವರಿಗೆ ಒಂದು ದೊಡ್ಡ ಆಸೆ ಇತ್ತು. ಆರ್ಥಿಕವಾಗಿ ಅವ್ರ ಮುಂದೆ ನಾನು ಒಂದು ಶಕ್ತಿವಂತ ಆಗಲಿಲ್ಲ. ಹಾಡೊಂದ ಹಾಡುವೆ ನೀ ಕೇಳು ಮಗುವೆ, ಬರಿದಾದ ಮನೆ ಬೆಳಗ್ಗೆ ನೀನೆಂದು ಬರುವೆ. ಅವತ್ತಿಗೆ ವಾದ್ಯಗೋಷ್ಠಿಗಳಂದರೆ ಬೆಂಗಳೂರಿನಲ್ಲಿ ಪ್ರಖ್ಯಾತ ವಾದ್ಯಗೋಷ್ಠಿಗಳು mohan zimpets, ಮದನ್ ಮಲ್ಲೂರವರ sound and music orchestra, Manjula Gururaj ಅವರ sound up music orchestra, blue boys ವಾದ್ಯಗೋಷ್ಠಿ, ಇವೆಲ್ಲವೂ ಕೂಡ ತುಂಬ ದೊಡ್ಡ ಮಟ್ಟದಲ್ಲಿ ಹೆಸರನ್ನು ಮಾಡಿದಂಥ ಆರ್ಕೆಸ್ಟ್ರಾಗಳು. ನಾನು ಪ್ರಾರಂಭದಲ್ಲಿ ಬಂದಂಥದ್ದು ರಾಮು ಮೆಲೋಡಿಯನ್ ಮ್ಯೂಸಿಕ್ ಅಂತೇಳಿ. ನಾನು ಬೆಂಗಳೂರಿಗೆ ಬಂದಾಗ ಮೊದಲನೇ ಆರ್ಕೆಸ್ಟ್ರಾ ನನಗೆ. ರಾಗಸಂಗಮದಲ್ಲಿ ನನ್ನ ಪ್ರಾರಂಭ. ಅಲ್ಲಿ ನನಗೇನು ಅವಕಾಶಗಳಷ್ಟಿರಲಿಲ್ಲ. ನೇರವಾಗಿ ನನಗೆ ಹಾಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂಥವ್ರು ರಾಮು ಅವರು ವೇದಿಕೆಯಲ್ಲಿ. ಅವ್ರನ್ನ ನೆನಪು ಮಾಡ್ಕೋಬೇಕು. ಯಾಕೆಂದರೆ ಸಾರ್ವಜನಿಕ ವೇದಿಕೆಯಲ್ಲೇ ನನಗೆ ಮೊದಲನೇ ಬಾರಿಗೆ ಮೈಕ್ ಕೊಟ್ಬಿಟ್ರು ನೇರವಾಗಿ ಹಾಡೋದಕ್ಕೆ, ಯಾವುದೇ ಒಂದು ಪ್ರಾಕ್ಟೀಸು ಏನು ನೋಡ್ದೇನೆ. ರಾಮು ಮೆಲೋಡಿಯನ್ ಮ್ಯೂಸಿಕ್ಕು, ಆಮೇಲೆ ಸೌಂಡ್ ಆ್ಯಂಡ್ ಕ್ರಿಯೇಟರ್ಸ್ ಅಂತೇಳಿ ನಾನು ಹಾಡಿದಂಥದ್ದು ಆ ಮಲ್ಲೇಶ್ವರಮಲ್ಲಿತ್ತು. ಸ್ವಾಮಿರಾಜ್ ಅಂತೇಳಿ ಆ ತಂಡ ನಡೆಸ್ತಾಯಿದ್ರು, ಅಲ್ಲಿ ಹಾಡಿದೆ. ಆನಂತರ ಶ್ರೀರಾಜ್ ಮೆಲೋಡಿ ಅಂತೇಳಿ ಅದು ವಯಲಿ ಕಾವಲ್ನಲ್ಲಿ ಆರ್ಕೆಸ್ಟ್ರಾ, ಅಲ್ಲಿ ಒಂದಷ್ಟು ವರ್ಷಗಳ ಕಾಲ. ಅಂದರೆ ನಾನು ಈ ತಂಡಗಳಲ್ಲಿ ಹಾಡ್ಕೊಂಡು ಬಂದಂಥದ್ದು. ಆ ನಂತರ ನನ್ನದೇ ಆದಂಥ ಒಂದು ಸಂಗೀತ ಸೌರಭ ಅಂತೇಳಿ ನನ್ನದೇ ಆದಂಥ ಒಂದು ತಂಡವನ್ನು ಮಾಡಿಕೊಂಡೆ. ಅಂದರೆ ಅವತ್ತಿಗೆ ಏನು ಈ mohan zimpets, ಮದನ್ ಮಲ್ಲೂರವರ ಸೌಂಡ್ ಆ್ಯಂಡ್ ಮ್ಯೂಸಿಕ್, ಆ ಸೌಂಡ್ ಅಪ್ ಮ್ಯೂಸಿಕ್, ಇವೆಲ್ಲ ಆರ್ಕೆಸ್ಟ್ರಾ ಒಂದು ಜನರನ್ನು ಬಹಳ ಗಮನ ಸೆಳೆದಂಥದ್ದು. ಅದರಲ್ಲೂ ಡಾಕ್ಟರ್ ರಾಜ್ಕುಮಾರ್ ಅವರ ಸಂಗೀತ ಸಂಜೆಗಳಿಗೆ mohan zimpets ಆರ್ಕೆಸ್ಟ್ರಾ ಅಂದರೆ ಭಾಳ ಹೆಸರುವಾಸಿ ಅವತ್ತಿನ ಕಾಲದಲ್ಲಿ. ಅಣ್ಣವರು ನನಗೆ ಮೋಹನ್ ಜಿಂಪೆಟ್ಸ್ನ ಕಲಾವಿದರು ಇವತ್ತು ಅನೇಕರು ಆತ್ಮೀಯರಿದ್ದಾರೆ. ಅಣ್ಣವರು ಮನೆಗೆ ಕರೆಸ್ಕೊಂಡು ಆ ತಂಡದ ಕಲಾವಿದರ ಜೊತೆಲಿ ಪ್ರಾಕ್ಟೀಸ್ ಮಾಡಿಸ್ತಾ ಮಾಡ್ತಾ ಇದ್ರಂತೆ. ಅವರೆಲ್ಲ ಇವತ್ತು ನೆನೆಸ್ಕೋತಾರೆ ಅಣ್ಣವರ ಒಂದು ಸರಳತೆಯನ್ನು, ಕಲಾವಿದನ ಎಷ್ಟೊಂದು ಪ್ರೀತಿ ವಿಶ್ವಾಸದ ಜೊತೆಲಿ ಕೂರಿಸ್ಕೊಂಡು ಊಟ ಮಾಡಿಸ್ತಾ ಇದ್ರು ಅಂತೇಳಿ. ಅಂದರೆ ಅವತ್ತಿಗೆ ಆರ್ಕೆಸ್ಟ್ರಾ ಕಲಾವಿದರು, ಸಿನಿಮಾ ಕಲಾವಿದರು ಏನೋ ವ್ಯತ್ಯಾಸ ಕಾಣ್ತಿರ್ಲಿಲ್ಲ, ಎರಡೂ ಒಂದೇ ರೀತಿಯಲ್ಲಿ. ಯಾಕೆ ಜನನೂ ಹಾಗೆ ನೋಡ್ತಿದ್ರಲ್ಲ ನಮ್ಮನ್ನು, ಸಿನಿಮಾ ಸ್ಟಾರ್ಗಳ ಥರನೇ ನೋಡ್ತಾ ಇದ್ದಂಥ ಕಾಲ. ಮತ್ತು ನಮ್ಮ ವೇದಿಕೆಗೆ ಸಾಕಷ್ಟು ಜನ, ಡಾಕ್ಟರ್ ರಾಜ್ಕುಮಾರ್ ಅವರು, ನಾನು ರಾಮು ಮೆಲೋಡಿಯನ್ ಮ್ಯೂಸಿಕಲ್ ಹಾಡ್ತಿದ್ದಾಗ ಆ ಬೆಂಗಳೂರಿನ ವಿಧಾನಸೌಧದ ಮುಂದೆ ಅಣ್ಣವ್ರಿಗೆ ಪೌರ ಸನ್ಮಾನ ಅಂತೇಳಿ ಮಹಾನಗರ ಪಾಲಿಕೆಯಿಂದ ಒಂದು ದೊಡ್ಡ ಸನ್ಮಾನ ಮಾಡಿದ್ರು. ಅಲ್ಲಿ ಅಣ್ಣವರು ಅಂದರೆ ಎರಡು ವೇದಿಕೆಯಲ್ಲಿ ಸಭಾ ಕಾರ್ಯಕ್ರಮದ್ದು, ಈ ಕಡೆ ರಾಮು ಮೆಲೋಡಿ ನಮ್ಮ ತಂಡದ ಆರ್ಕೆಸ್ಟ್ರಾ, ಅಣ್ಣವರು ಬಂದು ವೇದಿಕೆಯಲ್ಲಿ ಹಾಡಿದ್ರು. ಅದೊಂದು ನಮಗೆ ಜೀವಮಾನದಲ್ಲಿ ನೋಡಿ ನಮ್ಮ ಸೌಭಾಗ್ಯವೆಲ್ಲ. ಹತ್ತಿರದಿಂದ ಅಣ್ಣವರು ವೇದಿಕೆಯಲ್ಲಿ ಹಾಡ್ತಾ, ನಾನು ಹಿಂದೆ ನಿಂತ್ಕೊಂಡು ಹಿಂದೆ ನಿಂತ್ಕೊಂಡ್ರೆ ನಮಗೊಂದು ಸೌಭಾಗ್ಯ, ಅಣ್ಣವ್ರನ್ನ ಹತ್ತಿರದಿಂದ ನೋಡಿದ್ವಲ್ಲ ನಾವು. ಪಿ ಬಿ ಎಸ್ ಅವರು ನನಗೆ ಯಲಹಂಕ ಅಚ್ಚುಗಾಲಿ ಕಾರ್ಖಾನೆಯಲ್ಲಿ ಅವರ ಸಮ್ಮುಖದಲ್ಲಿ ಅವ್ರು ಕುಳಿತುಕೊಂಡು ಅವರು ಹಾಡದಂಥ ಹಾಡನ್ನು ಅವ್ರ ಸಮ್ಮುಖದಲ್ಲಿ ಹಾಡದಂಥ ಅಂತಹ ಒಂದು ಸೌಭಾಗ್ಯ. ಅದಾದ ತುಂಬ ಜನ, ಶಿವರಾಜ್ ಕುಮಾರ್ ಅವರು, ರಾಘವೇಂದ್ರ ರಾಜ್ಕುಮಾರ್ ಇರ್ಬೋದು, ಸಾಕಷ್ಟು ಜನ ಕಲಾವಿದರು, ತಾರಾ ಅವರು, ಹೀಗೆ ಸುಮಾರು ಜನ ಕಲಾವಿದರು ವೇದಿಕೆಗೆ ಬರ್ತಾಯಿದ್ರು ಅತಿಥಿಗಳಾಗಿ, ಅವ್ರ ಜೊತೆಲೆಲ್ಲ ಹಾಡುವಂಥದ್ದು. ಇವೆಲ್ಲ ಒಂದು ನಮಗೆಲ್ಲ ಒಂದು ಕಡೆ ನನಗೆ ಆವತ್ತಿಗೆ ಸಿನಿಮಾ ರಂಗಕ್ಕೆ ಹೋಗಬೇಕು ಅನ್ನುವಂಥ ಮನಸ್ಸೇ ಆಗಲಿಲ್ಲ. ಅದಾಗಿ ಎಷ್ಟೋ ವರ್ಷಗಳ ನಂತರ ಅನಿರೀಕ್ಷಿತವಾಗಿ ತಬಲಾ ನಾಣಿಯವರು ಅವರು ಕೂಡ ಈ ರಂಗದಿಂದ ಬಂದಂಥವ್ರೆ, ವಾದ್ಯಗೋಷ್ಠಿ ರಂಗದಿಂದ ಬಂದಂಥವರೇ ಆಗಿದ್ದರಿಂದ ನನಗೆ ಆತ್ಮೀಯರಾಗಿದ್ದರು. ಎದ್ದೇಳು ಮಂಜುನಾಥದಲ್ಲಿ ಅನಿರೀಕ್ಷಿತವಾಗಿ ಕರೆದ್ರು, ಬನ್ನಿ ನಾಗರಾಜ್ ಒಂದು ಪಾತ್ರ ಮಾಡಿ ಅಂತೇಳಿ ಕರ್ಕೊಂಡು ಗುರುಪ್ರಸಾದ್ ಅವ್ರಿಗೆ ಪರಿಚಯ ಮಾಡಿಸಿ ಅದರಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ನ ನಾನು ಎದ್ದೇಳು ಮಂಜುನಾಥ, ಅದೊಂದು ನೆನ್ ಸಣ್ಣ ಪಾತ್ರ ಆದರೂ ಮೂರೇ ಡೈಲಾಗ್ ಆದರೂ ಇವತ್ತಿಗೂ ಆ ಡೈಲಾಗ್ ಎಷ್ಟು ಒಂದು ಪ್ರಭಾವ ಅಂದರೆ ಇವತ್ತಿಗೂ ನೆನಪು ನೆನಪಿಟ್ಕೊಳ್ಳುವಂಥ ಒಂದು ಪಾತ್ರ ಸಿನಿಮಾ. ಅಂದರೆ ನನಗೆ ಅಲ್ಲಿ ತನಕ ಈ ಆರ್ಕೆಸ್ಟ್ರಾ ಬಿಟ್ಟು ಆ ಕಡೆ ಈ ಕಡೆ ಹೋಗೋದಕ್ಕೆ ಒಂದು ಸೆಳೆತ ಸೆಳೀಲೇ ಇಲ್ಲ ನಮಗೆ. ಎಲ್ಲವನ್ನ ಈ ಈ ರಂಗ ನಮಗೆ ತಂದು ಕೊಟ್ಬಿಡ್ತು ಆನಂದವನ್ನು. ಹಾಗಾಗಿ ಇಲ್ಲಿ ಒಂದು ಇಪ್ಪತ್ತು ವರ್ಷ ಸಂಭ್ರಮ, ದೊಡ್ಡ ದೊಡ್ಡ ನಟರ ಬೇರೆ ಬೇರೆ ಕ್ಷೇತ್ರದ ಮಹಾನುಭಾವರ ಜೊತೆಯಲ್ಲಿ ವೇದಿಕೆ ಹಂಚ್ಕೊಂಡಂಥ ಆನಂದವನ್ನು ಈ ವಾದ್ಯಗೋಷ್ಠಿ ಆರ್ಕೆಸ್ಟ್ರಾ ಅನ್ನುವಂಥದ್ದು ನಮಗೆ ಬದುಕಿನಲ್ಲಿ ತಂದು ಕೊಡ್ತು. ಅದ್ರ ಜೊತೆಗೆ ನಾನು ಸಾಂಸ್ಕೃತಿಕ ಸಂಘಟಕನಾಗಿ ಆಗಲೇ ನಾನು ಹೇಳಿದಾಗೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಸೇವೆ ಸಾಧನೆಯನ್ನು ಮಾಡಿದಂಥವ್ರನ್ನ ಗೌರವಿಸುವಂಥದ್ದು, ಒಂದು ವೇದಿಕೆ ರೂಪಿಸುವಂಥದ್ದು, ಇದು ನಿರಂತರವಾಗಿ ಮಾಡ್ಕೊಂಡು ಬಂದೆ. ನನ್ನ ಆಲೋಚನೆಗಳು ಹೇಗಿತ್ತು ಅಂದರೆ, ಒಬ್ಬರು ಅವ್ರಿಗೆ ಲಕ್ವಾಗಿ ಪಾಪ ಕಾಲು ಒಂದು ಸ್ವಾಧೀನ ಇರೋದಿಲ್ಲ. ನಾನು ಬಾಲ್ಯ ದಿನಗಳೇ ramanagara ದಲ್ಲಿ G K B M S ಅಂತ ಒಂದು ಮಿಡ್ಲ್ ಸ್ಕೂಲ್ ಓದ್ತಾ ಇದ್ದೆ. ಅಲ್ಲಿ ಆ ಸ್ಕೂಲ್ ಮುಂದೆ ಅವರು ಈ ಬೀಡಿ, ಬೆಂಕಿಪಟ್ಟಣ, ಕಡಲೆಕಾಯಿ ಇವೆಲ್ಲ ಇಟ್ಕೊಂಡು ವ್ಯಾಪಾರ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ಅವ್ರ ಕಾಲು ಸ್ವಾಧೀನ ಇರಲಿಲ್ಲ. ಆದರೆ ನನಗೆ ಚಿಕ್ಕ ವಯಸ್ಸಲ್ಲಿ ಅವರು ನಾಟಕದ ಮೇಷ್ಟ್ರು ಅನ್ನೋದನ್ನ ನೋಡಿದ್ದೆ ನಾನು. ಅವರು ಪೌರಾಣಿಕ ನಾಟಕವನ್ನು ಕಲಿಸ್ತಾ ಇದ್ರು ಅವರು. ಆ ನಂತರ ನಾನು ಸಂಘಟಕನಾಗಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋಕ್ಕೆ ಶುರು ಮಾಡಿದ ನಂತರ ರಂಗಗೀತೆಗಳ ಗಾಯನ ಸ್ಪರ್ಧೆ, ಅಂದರೆ ನಾನೊಬ್ಬ ಸಾಂಸ್ಕೃತಿಕ ಸಂಘಟಕನಾಗಿ ಬಂದ ನಂತರ ಗಾಯನ ಸ್ಪರ್ಧೆಯನ್ನು ಮಾಡ್ತೀವಿ. ಅಂದರೆ ಈ ಪೌರಾಣಿಕ ನಾಟಕಗಳದೇ ಹಾಡುಗಳನ್ನ ಒಂದು ಸ್ಪರ್ಧೆ. ಆ ಸ್ಪರ್ಧೆ ದಿನ ಒಬ್ಬರನ್ನ ಕಲಾವಿದರು ಸನ್ಮಾನಿಸಬೇಕು ಅಂದಾಗ ನನಗೆ ನೆನಪಾಗಿದ್ದು ಆ ಜವರಯ್ಯ ಅಂತೇಳಿ ಅವರು ಆ ನಾಟಕದ ಮೇಷ್ಟ್ರು. ಅವರು ಕಾಲು ಸ್ವಾಧೀನ ಕಳ್ಕೊಂಡು ಪಾಪ ಒಂದು ವ್ಯಾಪಾರ ಮಾಡ್ಕೊಂಡು ಕುಳಿತಿದ್ದಂಥ ವ್ಯಕ್ತಿ. ಅವ್ರನ್ನ ಕಾರ್ಯಕ್ರಮಕ್ಕೆ ಕರೆದು ಸನ್ಮಾನಿಸ್ದೆ. ನನ್ನ ಆಲೋಚನೆಗಳು ಅವತ್ತಿಗೆ ನನಗೆ ಹೇಗಿತ್ತು ಅಂದರೆ, ಎಲ್ಲೋ ಪಾಪ ಅವರು ಒಂದು ಸೇವೆ ಮಾಡಿ ಮೂಲೆ ಸೇರಿಬಿಟ್ಟಿರ್ತಾರಲ್ಲ ಅಂಥವ್ರನ್ನ ಕರ್ಕೊಂಬಂದು ನಾವೇನು ಹಣ ಕೊಡೋದಕ್ಕಾಗಲ್ಲ ಅವ್ರಿಗೆ, ಒಂದು ಒಳ್ಳೆ ಸನ್ಮಾನ ಮಾಡಿ ನಾಲ್ಕು ಜನರ ಮುಂದೆ ಚಪ್ಪಾಳೆ ತಟ್ಟಿಸಿ ಮನಸ್ಸಂತೋಷ ಕೊಡಿಸ್ಬಿಟ್ರೆ ಸಾಕು ಅನ್ನುವಂಥದ್ದು. ಇವತ್ತಿಗೂ ನಾನು ನೂರಾರು ಜನರನ್ನ, ಅಂತಹ ಜವರಯ್ಯನಂಥ ನೂರಾರು ಜನರನ್ನು, ಆ ನೂರಾರು ಜನರಲ್ಲಿ ದೊಡ್ಡ ದೊಡ್ಡ ಮಹನೀಯರನ್ನ, ಶಿವಮೊಗ್ಗ ಸುಬ್ಬಣ್ಣವರು ಇರ್ಬೋದು, ಬಿ ಕೆ ಸುಮಿತ್ರಮ್ಮ ಅವರಿರ್ಬೋದು, ಕಲಾ ತಪಸ್ವಿ ರಾಜೇಶ್ ಅವರಿರ್ಬೋದು, ಆ ಪರಮಶಿವನ್ನವರು ರಂಗಭೂಮಿಯ ದೊಡ್ಡ ದಿಗ್ಗಜ ಅವರು, ಸಾವಿರಾರು ಹಾಡುಗಳನ್ನ ನಿರರ್ಗಳವಾಗಿ ಸಾಹಿತ್ಯವನ್ನು ನೋಡ್ಕೊಳ್ಳದೆ ಹಾಡ್ತಕ್ಕಂಥ ಪರಮಶಿವನ್ ಇರ್ಬೋದು, ಶಶಿಧರ್ ಕೋಟೆಯವರು ಇರ್ಬೋದು, ಮಂಡ್ಯ ರಮೇಶ್ ಅವರು ಇರ್ಬೋದು, ಹೇಳ್ತಾ ಹೋದರೆ ನೂರಾರು ಮಹನೀಯರು. ಇವ್ರನ್ನೆಲ್ಲ ಕರೆದು ಅವ್ರಿಗೆ ಗೌರವಿಸಿ ವೇದಿಕೆಯಲ್ಲಿ ಅವ್ರ ಜೊತೆ ಸಾಮೀಪ್ಯದಲ್ಲಿ ನಿಂತ್ಕೊಂಡು, ಅದೆಲ್ಲಕ್ಕಿಂತ ಮುಖ್ಯವಾಗಿ ನನಗೆ ತೊಂಬತ್ತ ಎಂಟು ತೊಂಬತ್ತು ಬಹುಶಃ ತೊಂಬತ್ತು ಒಂಬತ್ತನೇ ಇಸ್ವಿ ನೋಡಿ, ಇವತ್ತು ಕಲ್ಪನೆಗೂ ಮೀರಿದ್ದದು. ಬೆಂಗಳೂರಿನ ಟೌನ್ ಹಾಲ್ನಲ್ಲಿ ಇಡೀ ದಿನ ಟೌನ್ ಹಾಲ್ ಬುಕ್ ಮಾಡಿದೆ, ಮೂರುವರೆ ಸಾವಿರ ರೂಪಾಯಿ ಬಾಡಿಗೆ ಬೆಂಗಳೂರಿನ ಟೌನ್ ಹಾಲು. ನಾನು ಆಗ ಆಡ್ತಾ ಇದ್ದಿದ್ದು ಶ್ರೀರಾಜ್ ಮೆಲೋಡಿ ಅಂತೇಳಿ ಒಂದು ಆರ್ಕೆಸ್ಟ್ರಲ್ಲಿ ಹಾಡ್ತಾ ಇದ್ದೆ. ಪ್ರತಿದಿನ ಕಾರ್ಯಕ್ರಮ, ಪ್ರತಿದಿನ ದುಡ್ಡು ಕೊಡ್ತಾಯಿದ್ರು ನನಗೆ ಹಾಡೋದಕ್ಕೆ. ನನಗಿನ್ನೂ ಅವಾಗ ಯಾವುದೇ ಸಂಸಾರದ ಒತ್ತಡಗಳಿರಲಿಲ್ಲ, ಜೇಬಲ್ಲಿ ದುಡ್ಡಿರೋದು, ಏನಾದರೂ ಒಂದು ಮಾಡಬೇಕು ಕಾರ್ಯಕ್ರಮ ಅಂಥೇಳಿ ಬೆಂಗಳೂರಿನ ಟೌನ್ ಹಾಲ್ನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅಂತರ್ ಕಾಲೇಜು ಗಾಯನ ಸ್ಪರ್ಧೆಯನ್ನು ಮಾಡಿದೆ ನಾನು, ಇಡೀ ದಿನ ಬೆಳಗ್ಗೆಯಿಂದ ಸಂಜೆವರೆಗೂ. ಇವತ್ತಿಗೂ ನನಗೆ ಆ ಫೋಟೋ ನೋಡಿದಾಗೆಲ್ಲ ನನಗೆ ರೋಮಾಂಚನ ಆಗುತ್ತೆ. ಅವತ್ತು ಸ್ಪರ್ಧೆಯ ತೀರ್ಪುಗಾರರಾಗಿ ನಮ್ಮ ಜೊತೆಯಲ್ಲಿ ಹಾಡ್ತಾ ಇದ್ದಂಥ ಸಾಧು ಕೋಕಿಲ ಅವರ ಸಹೋದರಿ ಉಷಾ ಅವರು ಮತ್ತು ಅವರ ಅಣ್ಣ ಲಯೇಂದ್ರ ಅವರು, ಅವರು ಕೂಡ ವಾದ್ಯಗೋಷ್ಠಿ ಆ mohan zimpets ತಂಡಲಿಂದ ಬಂದವರು, ಹಿರಿಯ ಕಲಾವಿದರು, ವಾದ್ಯಗೋಷ್ಠಿ ಕ್ಷೇತ್ರದಲ್ಲಿ ಭಾಳ ಸೀನಿಯರ್ ಅವರು ಲಯೇಂದ್ರ ಅವರು. ಇವ್ರನ್ನ ತೀರ್ಪುಗಾರರಾಗಿ ಗಾಯನ ಸ್ಪರ್ಧೆಗೆ ಕರೆದಿದ್ದೆ. ಲಯೇಂದ್ರ ಅವರು ಏನು ಮಾಡಿದ್ದಾರೆ, ರಾಜು ಅನಂತ ಸ್ವಾಮಿ, ಈ ನಾಡು ಕಂಡಂಥ ಭಾಳ ದೊಡ್ಡ ಮಹಾನ್ ಪ್ರತಿಮೆ ರಾಜು ಅನಂತ ಸ್ವಾಮಿ ಅವರಿಗೆ ಸುಮ್ಮನೆ ಹೇಳಿದ್ದಾರೆ, ಇಲ್ಲೊಂದು ಕಾರ್ಯಕ್ರಮ ನಡೀತಾ ಇದೆ, ಬಂದು ಹೋಗು ಅಂತ. ಇವತ್ತು ನಾವು ಅತಿಥಿಯಾಗಿ ದೊಡ್ಡವ್ರನ್ನ ಕರೆದ್ರೆ ಇಷ್ಟುದ್ದ ಬೇಡಿಕೆ ಕೊಡ್ತಾರೆ ಕಾರ್ಯಕ್ರಮ ಬರೋದಕ್ಕೆ. ನನಗೆ ಇವತ್ತು ಆ ಫೋಟೋ ನೋಡಿದಾಗೆಲ್ಲ ರೋಮಾಂಚನ ಆಗೋದು, ಮತ್ತು ರಾಜು ಅನಂತ ಸ್ವಾಮಿಯವ್ರ ಬಗ್ಗೆ ದೊಡ್ಡ ಒಂದು ಗೌರವ ಮೂಡೋದೇನಕ್ಕೆ ಅಂದರೆ, ಸ್ಪರ್ಧೆ ನಡೀತಾ ಇದೆ, ರಾಜು ಅನಂತ ಸ್ವಾಮಿಯವರು ಟೌನ್ ಹಾಲಿಗೆ ಬಂದರು. ನಾವೇನು ಆಹ್ವಾನ ಪತ್ರಿಕೆಯಲ್ಲಿ ಹೆಸರು ಹಾಕಿಲ್ಲ, ಅವ್ರನ್ನ ಕರೆದಿಲ್ಲ. ಲಯೇಂದ್ರ ಅವರು ಜಸ್ಟ್ ಒಂದು ಹೇಳಿದ್ದಾರೆ ಅಷ್ಟೇ, ಇಲ್ಲೊಂದು ಒಳ್ಳೆ ಕಾರ್ಯಕ್ರಮ ನಡೀತಾ ಇದೆ, ಬಂದು ಹೋಗು ಅಂತ. ರಾಜು ಅನಂತ ಸ್ವಾಮಿಯವರು ಬಂದರು, ವೇದಿಕೆ ಕರೆದೆ. ಬಂದಿದ್ದಂಥ ಎಲ್ಲ ಕಾಲೇಜು ವಿದ್ಯಾರ್ಥಿಗಳು ಜೋರ ಕಿರ್ಚಿ ಹಾಡಿ ಹಾಡಿ ಅಂದರು. ರಾಜು ಅನಂತ ಸ್ವಾಮಿಯವರು ಎರಡು ಹಾಡನ್ನು, ಸಂಜೆ ನಮ್ಮದು ವಾದ್ಯಗೋಷ್ಠಿ ಇತ್ತು, ಆ ಸಮಾರಂಭದಲ್ಲಿ ಬಹುಮಾನ ವಿತರಣೆ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಿದ್ದು. ಕೀಬೋರ್ಡೆಲ್ಲ ಆಲ್ಮೋಸ್ಟ್ ಅಲ್ಲಿ ವಾದ್ಯಗಳು ಇದ್ದಿದ್ದರಿಂದ ರಾಜು ಅನಂತ ಸ್ವಾಮಿಯವರು ಕೀಬೋರ್ಡ್ ಫಿಟ್ ಮಾಡಿಕೊಂಡು ಆ ಹುಡುಗರು ಸಭಾಂಗಣದಲ್ಲಿ ಕುಳಿತಿದ್ದ ಹುಡುಗರೆಲ್ಲ ಹುಚ್ಚೆದ್ದು ಕುಣಿಯೋ ರೀತಿ ಹಾಡಿದ್ರು, ಎರಡು ಗೀತೆ ಹಾಡಿದ್ರು. ಮತ್ತು ನಾನು ಒಂದೇ ಒಂದು ಗಂಧದ ಹಾರ, ಒಂದು ಸಣ್ಣ ಗಂಧದ ಹಾರವನ್ನು ಅವ್ರ ಕೊರಳಗಾಕ್ತೆ. ನನಗೆ ಆ ಫೋಟೋ ಜೋಪಾನವಾಗಿ ಇಟ್ಕೊಂಡಿದ್ದೀನಿ. ಅವ್ರು ಎಂಥ ಮಹಾನ್ ವ್ಯಕ್ತಿತ್ವ ಅಂದರೆ ತಲೆಬಾಗಿ ಕೈ ಮುಗಿದು ನಮಸ್ಕಾರ ಮಾಡಿಬಿಟ್ರು. ಇವತ್ತು ಇವತ್ತಂಥ ಮಹನೀಯರನ್ನ ನಾವು ಕಾಣೋದಕ್ಕೆ ಸಾಧ್ಯನ ಹೇಳಿ? ಇವೆಲ್ಲವೂ ನನಗೆ ಒಬ್ಬ ಸಾಂಸ್ಕೃತಿಕ ಸಂಘಟಕನಾಗಿ ತಂದುಕೊಟ್ಟಂಥ ಆತ್ಮತೃಪ್ತಿಗಳು. ಮತ್ತೊಂದು ವಿಶೇಷ ಅಂದರೆ, ಇವತ್ತಿನ ಈ ಇನ್ನೊಂದಷ್ಟು ತಲೆಮಾರು ಕಳೆದ್ರೆ ಆ ವ್ಯಕ್ತಿಗಳ ಪರಿಚಯ, ಆ ಹೆಸರೇ ಮರೆತೋಗುತ್ತೆ. ನ್ಯಾಯಮೂರ್ತಿ ನಿಟ್ಟೂರು ಶ್ರೀನಿವಾಸರಾವ್ ಅಂತೇಳಿ ಹೈಕೋರ್ಟ್ನ ನಿವೃತ್ತ ನ್ಯಾಯಾಧೀಶರು, Padma Bhushan doctor M C Modi ಅಂತೇಳಿ ಇವತ್ತು ಬೆಂಗಳೂರಿನಲ್ಲಿ ಮೋದಿ ಆಸ್ಪತ್ರೆ ಇದೆ, ಮೋದಿ ರಸ್ತೆ ಇದೆ. ಮೋದಿಯವರು. ನಾಡೋಜ ಜಿ ನಾರಾಯಣ ಅಂತೇಳಿ ಮಹಾನ್ ವ್ಯಕ್ತಿಯವರು. ಅವರು ಅಲಂಕರಿಸ್ತಿರೋ ಹುದ್ದೆಗಳೇ ಇಲ್ಲ. ಬೆಂಗಳೂರಿನ ಮೇಯರ್ ಆಗಿದ್ದಾಗ ಅವರು ಸೈಕಲ್ನಲ್ಲಿ ಬರ್ತಿದ್ರಂತೆ, ಹನುಮಂತನಗರದಿಂದ ಬೆಂಗಳೂರು ಕಾರ್ಪೊರೇಷನ್ಗೆ ಸೈಕಲ್ ತುಳ್ಕೊಂಡ್ಬರ್ತಿದ್ರಂತೆ ಮೇಯರ್ ಆಗಿದ್ದಾಗ. ಅಂತಹ ಮಹಾನ್ ವ್ಯಕ್ತಿಗಳು. ಇವರನ್ನೆಲ್ಲ ನಾನು ಆಯೋಜನೆ ಮಾಡಿದಂಥ ಕಾರ್ಯಕ್ರಮದ ಅತಿಥಿಗಳಾಗಿ ನನ್ನ ಸೌಭಾಗ್ಯ, ಅವೆಲ್ಲ ಫೋಟೋಗಳನ್ನ ನಾನು ಜೋಪಾನ ಮಾಡಿ ಇಟ್ಕೊಂಡಿದ್ದೀನಿ. ನಾನೇನೇನು ಅಲ್ಲದೇ ಇರುವಂಥ, ಯಾವ ಶಕ್ತಿ ಇಲ್ಲದೆ ಇರುವಂಥ ಒಬ್ಬ ಸಾಮಾನ್ಯ ಈ ತುಡಿತವನ್ನು, ಕಲಾರಂಗದ ತುಡಿತವನ್ನು ಇಟ್ಕೊಂಡಿದ್ದಂಥವನು ಅಂಥ ಮಹನೀಯರನ್ನ ಕರೆದು ವೇದಿಕೆಯಲ್ಲಿ ಗೌರವಿಸಿದ್ನಲ್ಲ, ಅವ್ರು ಬಂದ್ರಲ್ಲ, ಅವ್ರ ಜೊತೆ ನಿಂತ್ಕೊಳ್ಳೋವಂಥ ಸೌಭಾಗ್ಯ ನಮಗೆ ಸಿಕ್ತಲ್ಲ, ಇದಕ್ಕಿಂತ ಬದುಕಿನಲ್ಲಿ ಇನ್ನೇನು ಸಾರ್ಥಕತೆ ಬೇಕು ಅನ್ನುವಂಥದ್ದು ನನಗೆ ಇವತ್ತು ಅನ್ನಿಸ್ತಾ ಇದೆ. ಹಾಗೆ ನಾಡೋಜ ಡಾಕ್ಟರ್ ಎಚ್ ಎಲ್ ನಾಗೇಗೌಡರು, ಜಾನಪದ ಲೋಕವನ್ನು ಕಟ್ಟಂಥ ಎಚ್ ಎಲ್ ನಾಗೇಗೌಡರು ಕೂಡ ನನ್ನ ಒಂದೆರಡು ಕಾರ್ಯಕ್ರಮ ಬಂದಿದ್ದಾರೆ. ಅಭಿನಯ ಶಾರದೆ ಜಯಂತಿಯವರು ಇರ್ಬೋದು, ಅನೇಕರು ಸಾಲು ಸಾಲು ದಿಗ್ಗಜರನ್ನು ನನ್ನ ಕಾರ್ಯಕ್ರಮಗಳಿಗೆ ಅತಿಥಿಯಾಗಿ ಕರೆದಿದ್ದೀನಿ. ಅದ್ರ ಜೊತೆಯಲ್ಲಿ ನಾನು ಆಗಲೇ ಹೇಳಿದಾಗ ಡಾಕ್ಟರ್ ರಾಜ್ಕುಮಾರ್ ರವರ ಪ್ರಭಾವ ನಮಗೆ ಬಹಳ ಬೇಗ ಇದ್ದಿದ್ದರಿಂದ, ಅವರ ಮೇಲೆ ಅಭಿಮಾನ ಹೆಚ್ಚಾಗಿದ್ದರಿಂದ ನಾನು ಒಂದು ಹೊಸ ಒಂದು ಆಲೋಚನೆ ಇಟ್ಕೊಂಡು ಕಳೆದ ಒಂದು ಹದಿನಾರು ವರ್ಷಗಳಿಂದ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಪುರಸ್ಕಾರ ಅಂತೇಳಿ ಒಂದು ವಿಶೇಷವಾದ ಪ್ರಶಸ್ತಿಯನ್ನು ಪ್ರತಿ ವರ್ಷ ಕೊಡ್ತಾ ಬಂದಿದ್ದೀನಿ. ಈ ಪ್ರಶಸ್ತಿ ಯಾರಿಗೆ ಅಂದರೆ, ಅವತ್ತಿನ ಕಾಲದಲ್ಲಿ ಯಾವುದೇ ಸ್ವಾರ್ಥರಹಿತವಾಗಿ ನಿಜವಾದ ಅಭಿಮಾನವನ್ನು ಇಟ್ಕೊಂಡು ಸ್ವಂತ ದುಡ್ಡು ಕಳೆದು ಸ್ಟಾರ್ ಕಟ್ಟಿ ಹಾರ ಹಾಕಿ ಜೈಕಾರ ಹಾಕಿ ಅಣ್ಣವ್ರಿಗೆ ಅಭಿಮಾನವನ್ನು ತೋರಿಸ್ಕೊಂಡು ಬಂದ್ರಲ್ಲ ಅಭಿಮಾನಿಗಳು, ಅಂತಹ ಅಭಿಮಾನಿಗಳನ್ನ ಪ್ರತಿ ವರ್ಷ ಮೂರು ಜನ ಅಭಿಮಾನಿಗಳನ್ನ ರಾಜ್ಯ ಮಟ್ಟದಲ್ಲಿ ಗುರುತಿಸಿ ಅವರಿಗೆ ಒಂದು ಅಭಿಮಾನಿ ಪುರಸ್ಕಾರವನ್ನು ಇಲ್ಲಿ ತನಕ ನಿರಂತರ ಮಾಡ್ಕೊಂಡು ಬರ್ತಾ ಇದ್ದೀನಿ ಒಂದು ಹದಿನೈದು ವರ್ಷಗಳಿಂದ. ಈ ಥರದ ಹೊಸ ಹೊಸ ಆಲೋಚನೆಗಳು, ನಾನು ಆಗಲೇ ಹೇಳಿದಾಗೆ ರಂಗಭೂಮಿ, ಪೌರಾಣಿಕ ನಾಟಕ ಗಾಯನ ಸ್ಪರ್ಧೆ ಇರ್ಬೋದು, ಮತ್ತು ಈ ವಿದ್ಯಾರ್ಥಿಗಳಿಗೆ ಈ ಸಾಂಸ್ಕೃತಿಕ ಸ್ಪರ್ಧೆಗಳಿರ್ಬೋದು, ಮತ್ತು ನನಗೆ ಅವತ್ತಿಗೆ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರ, ಮಿಥಿಕ್ ಸೊಸೈಟಿ, ಬೆಂಗಳೂರಿನ ಯವನಿಕಾ, ಟೌನ್ ಹಾಲ್, ಈ ಭಾಗಗಳಲ್ಲೆಲ್ಲ ನಾನೊಂದು ಕಾರ್ಯಕ್ರಮವನ್ನು ಒಬ್ಬ ಸಂಘಟಕನಾಗಿ, ಸಾಂಸ್ಕೃತಿಕ ಸಂಘಟಕನಾಗಿ ಸಮಾಜಕ್ಕೆ ಏನಾದರೂ ಒಂದು ಕೊಡಬೇಕು, ಅದು ಬಿಟ್ಟರೆ ಬೇರೆ ಉದ್ದೇಶಗಳಿಲ್ಲದೆ, ಯಾವುದೇ ಹಣದ ಸ್ವಾರ್ಥವಿಲ್ಲದೆ ಮಾಡಿದಂಥ ಕಾರ್ಯಕ್ರಮಗಳು ನೂರಾರು ಕಾರ್ಯಕ್ರಮಗಳು ಇಂದಿಗೂ ನಿಂತಿಲ್ಲ. ಇವತ್ತಿಗೂ ನಾನು ಆ ಕಾರ್ಯಕ್ರಮಗಳನ್ನ ಪ್ರಾಮಾಣಿಕತೆಯಿಂದ, ಆತ್ಮತೃಪ್ತಿಯಿಂದ ಮಾಡ್ತಾ ಹೋಗ್ತಾ ಇದ್ದೇನೆ. ಒಂದೆರಡು ಕೈಗಟ್ಟೆಗಳು ನೋವುಗಳು ಆಗ್ತಾ ಇರ್ತವೆ, ಎಲ್ಲ ಮಾಡೋದು ಅಷ್ಟು ಸುಲಭ ಅಲ್ಲ. ಯಾಕೆಂದರೆ ನಮಗೇನು ಅಪಾರವಾದಂಥ ಆರ್ಥಿಕವಾದ ಶಕ್ತಿನೋ ಅಥವಾ ನಮಗೆ ದೊಡ್ಡ ದೊಡ್ಡ ಮಹನೀಯರ ಒಂದು ಶ್ರೀರಕ್ಷೆನೋ ಏನೂ ಇಲ್ಲದೆ ಸಮಾಜಮುಖಿಯ ಕೆಲಸ ಮಾಡಬೇಕು, ಏನೋ ಭಗವಂತನ ಪ್ರೇರಣೆ ಅದು ಬಂದುಬಿಟ್ಟಿದೆ, ಬಿಡ್ತಾ ಇಲ್ಲ, ಮಾಡ್ಕೊಂಡು ಹೋಗಬೇಕು. ಅಷ್ಟು ಸುಲಭವಾಗಿ ಆಗುವಂಥದ್ದು ಅಲ್ಲ. ಅನೇಕ ಕಷ್ಟಗಳನ್ನ ಅನುಭವಿಸ್ಕೊಂಡು ಹೋಗಿದ್ದೀನಿ. ನೀವು ನಂಬೋದಿಲ್ಲ, ಕೆಲವೆಲ್ಲ ಹೇಳ್ಕೋಬಾರ್ದು, ಆ ವ್ಯಕ್ತಿಗಳ ಹೆಸರು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಕೆಲವರು ನನಗೆ ಆಶ್ವಾಸನೆ ಕೊಟ್ಬಿಡೋರು, ಇಂಥ ನೀನು ಏನಾಗಬೇಕು ಮಾಡೋಣ ಬಿಡಿ, ಹೇ ಅವ್ರ ಕೈಯಲ್ಲಿ ಮಾಡಿಸ್ತೀನಿ, ಇವ್ರ ಕೈಯಲ್ಲಿ ಮಾಡಿಸ್ತೀನಿ, ಧೈರ್ಯವಾಗಿ ದೊಡ್ಡ ಕಾರ್ಯಕ್ರಮ ಆಯೋಜನೆ ಮಾಡಿಬಿಡ್ತಾ ಇದ್ದೆ. ಒಂದು ಸಲ ಬೆಂಗಳೂರಿನ ಯವನಿಕಾದಲ್ಲಿ ಇಡೀ ದಿನ ಕಾರ್ಯಕ್ರಮ, ಅದು ಕೂಡ ಕಾಲೇಜು ವಿದ್ಯಾರ್ಥಿಗಳಿಗೆ ಸ್ಪರ್ಧೆ, ಬೆಳಗ್ಗೆ ಒಂದು ಸಮಾರಂಭ, ಸಂಜೆ ಬಹುಮಾನ ವಿತರಣೆ. ಬೆಳಗ್ಗೆ ಒಬ್ಬ ವ್ಯಕ್ತಿ ಅದನ್ನು ಅವ್ರ ಜೊತೆ ನಾನು ಯಾರ ಹೆಸರನ್ನು ಹೇಳಿ ಪಾಪ ನಾನು ಅವ್ರಿಗೆ ಒಂದು ಅಗೌರವವನ್ನು ತರೋದಕ್ಕೆ ಇಷ್ಟಪಡೋದಿಲ್ಲ. ನಾನು ಒಂದಷ್ಟು ಪ್ರಾರಂಭಿಕ ಬೆಂಗಳೂರಿನಲ್ಲಿ ಆರ್ಕೆಸ್ಟ್ರಾಗೆ ಬಂದಾಗಲೇ ಈ ಕನ್ನಡ ಪರ ಸಂಘಟನೆಗಳ ಜೊತೆ ನಂಟು ಬೆಳೀತು ನನಗೆ. ಈ ಕನ್ನಡ ಚಳುವಳಿ ನಾನು ಆಕರ್ಷಿತನಾದವನು. ಬಹುಶಃ ಇವತ್ತಿಗೆ ನಾನು ಅವತ್ತಿಗೆ ಅದನ್ನೇ ನಾನು ದೊಡ್ಡದಾಗಿ ತೊಗೊಂಡಿದ್ದರೆ ಒಬ್ಬ ರಾಜ್ಯಾಧ್ಯಕ್ಷನಾಗಿ ಇವತ್ತು ಒಂದು ದೊಡ್ಡದೊಂದು ಕಾರ್ನಲ್ಲಿ ಓಡಾಡುವಂಥ ಒಂದು ಅವಕಾಶಗಳಿತ್ತೇನೋ. ಸಾಮಾನ್ಯ ಕಾರ್ಯಕರ್ತನಾಗಿ, ಒಬ್ಬ ಅಭಿಮಾನ ಪಡುವ ಕನ್ನಡಿಗನಾಗಿ ಕನ್ನಡ ಪರ ಚಳುವಳಿಗಳಲ್ಲಿ ಕೆಲಸ ಮಾಡಿದೆ. ಅದು ನನ್ನ ಅಭಿಮಾನದಿಂದ ಮಾಡಿದಂಥದ್ದು. ಆ ಸಂದರ್ಭದಲ್ಲಿ ನನಗೆ ಒಬ್ಬರು ಪರಿಚಯ ಆಗಿದ್ದರು ಕನ್ನಡ ಪರ ಸಂಘಟನೆಯವರು. ಆ ವ್ಯಕ್ತಿ ಏನು ಮಾಡಿದ್ರು, ಬೆಂಗಳೂರಿನ ಯವನಿಕಾದಲ್ಲಿ ನಡೆಯೋ ಕಾರ್ಯಕ್ರಮ ಬೆಳಿಗ್ಗೆ ಉದ್ಘಾಟನಾ ಸಮಾರಂಭಕ್ಕೆ ದೊಡ್ಡ ದೊಡ್ಡ ಮಹನೀಯರನ್ನು ಅವರೇ ಹಾಕ್ಸ್ಬಿಟ್ರು. ಇವ್ರು ಕರೀರಿ ಅವ್ರು ಕರೀರಿ ಅಂತೇಳಿ ಎಲ್ಲ ಕರೆದು ಆ ವೇದಿಕೆಯನ್ನು ಅವ್ರು ಬಳಸ್ಕೊಂಡ್ರು. ಹಣ ಮಾತ್ರ ಖರ್ಚು ನಂದು, ನನಗೆ ಗೊತ್ತಿಲ್ಲ ಅವೆಲ್ಲ. ಅವರು ಪ್ರಚಾರಕ್ಕೆ ಬಳಸ್ಕೊಂಡ್ರು ಆ ವೇದಿಕೆನ. ಸಂಜೆ ಬಹುಮಾನ ವಿತರಣೆ, ಸಂಜೆಗೆ ಆ ವ್ಯಕ್ತಿ ಈ ಕಡೆ ಸುಳಿಲೇ ಇಲ್ಲ ನಮ್ಮ ಕಾರ್ಯಕ್ರಮದ ಕಡೆ. ನೀವು ನಂಬೋದಿಲ್ಲ, ಸಂಜೆ ಕರೆದಿರೋ ವ್ಯಕ್ತಿಗಳಿಗೆ ಹಾರ ತರಿಸೋದಕ್ಕೂ ನನ್ನ ಹತ್ರ ದುಡ್ಡಿಲ್ಲ. ಎಂತ ಮಾಡಲೇಬೇಕು, ಕಾರ್ಯಕ್ರಮ ಮಾಡಬೇಕು, ಸಂಜೆ ಟೈಮ್ ಆಗ್ತಾಯಿದೆ. ನೀವು ನಂಬೋದಿಲ್ಲ ಸರ್, ನಮ್ಮ ಸೌಂಡ್ ಆಪ್ರೇಟರ್ ಒಬ್ಬ ಸುಗಂಧರ್ ಸೌಂಡ್ ಅಂತ ಈ ಕಾಟನ್ ಪೇಟೆನಲ್ಲಿತ್ತು. ಭಾಳ ದೊಡ್ಡ ಸೌಂಡ್ ಸಿಸ್ಟಮ್ ಅದು ಆರ್ಕೆಸ್ಟ್ರಾಗಳಿಗೆ. ಒಳ್ಳೆ ಆಪ್ರೇಟರ್ ಆತ, ಕುಮಾರ್ ಅಂತೇಳಿ ಆಪ್ರೇಟ್ರು. ಅಲ್ಲಿ ನಾವು ಸೌಂಡ್ ಹಾಕಿದ್ದಿದ್ದು ಆ ಕುಮಾರ್ ಆಪ್ರೇಟ್ರು. ಕುಮಾರ್ನ ಕರೆದು ಹೇಳಿದೆ, ಕುಮಾರ್ ಏನು ಮಾಡ್ತೀರೋ ಗೊತ್ತಿಲ್ಲ, ನನ್ನ ಹತ್ರ ಒಂದು ರಿಂಗ್ ಇತ್ತು, ರಿಂಗ್ ಕೊಟ್ಬಿಟ್ಟು ಈ ಬೇಗ ಕಳಿಸಿ, ಯಾರಿಗಾದ್ರೂ ಅದೆಷ್ಟು ಹೋಗುತ್ತೋ ಪರವಾಗಿಲ್ಲ, ಮಾರ್ಕೆಟಿಗೆ ಕಳಿಸಿ ಹೂವು ಅವೆಲ್ಲ ತರಿಸ್ಬಿಡಿ, ಯಾಕೆಂದರೆ ಸಂಜೆ ಕರೆದುಬಿಟ್ಟಿದ್ದೀವಿ ಅತಿಥಿಗಳನ್ನ, ಗೌರವಿಸ್ಬೇಕು, ಕಾರ್ಯಕ್ರಮ ಮಾಡಬೇಕು. ಇವೆಲ್ಲ ಬಹುಶಃ ಇವತ್ತು ಏನಾಗ್ತದೆ, ಇವೆಲ್ಲ ಹೇಳ್ಕೊಂಡ್ರೆ ಈ ಸಾಮಾಜಿಕ ಜಾಲ ಅನ್ನುವಂಥದ್ದು ಏನಾಗಿದೆ, ಯಾರೋ ಕೇಳ್ತಾ ಇರ್ತಾರೆ, ಇವನೇನೋ ಬಿಡ್ತಾವನ, ಎರಡು ಸಾಲ ಹಾಕ್ಬಿಡ್ತಾರೆ, ಕೆಟ್ಟದಾಗಲ್ಲಿ ಕಮೆಂಟ್ ಹಾಕ್ಬಿಡ್ತಾರೆ, ಇವು ನಮ್ಮನ್ನು ಕಾಡ್ತಾ ಇರ್ತವೆ, ಹೇಳ್ಕೋಬೇಕೋ ಬೇಡವೋ ಅಂತೇಳಿ, ಓ ಏನೋ ಬಿಡ್ತಾವನಿಲ್ಲಿ ಅಂತಾರೆ. ಆದರೆ ಇವೆಲ್ಲ ಬಿಡೋ ಅಂಥದ್ದಲ್ಲ. ನಾನು ನೋಡುವಂಥವ್ರಿಗೆ ಹೇಳೋದಿಷ್ಟೇ, ಯಾರೋ ಪಾಪ ಅವ್ರ ಜೀವನದ ಅನುಭವನ, ಅವ್ರು ಪಟ್ಟಂಥ ಕಷ್ಟವನ್ನು ಅಥವಾ ಅವ್ರು ಸಾಧನೆ ಮಾಡಿದಂಥ ಸಾಧನೆ ಹೇಳ್ತಾ ಇರ್ತಾರೆ. ನೋಡ್ತಕ್ಕಂಥವ್ರು ನಿಮ್ಗೆ ಇಷ್ಟವಾದರೆ ನೋಡಿ, ಸಂತೋಷ, ಮೆಚ್ಚುಗೆ ಆದರೆ ಏನೋ ನಾಲ್ಕು ಮೆಚ್ಚುಗೆ ಮಾತಾಕಿ, ಆದರೆ ಮನಸ್ಸು ನೋಯಿಸುವಂಥ ಕೆಟ್ಟ ಕಮೆಂಟ್ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ಯಾರೂ ಸುಮ್ಮನೆ ಹೇಳ್ಕೊಡೋದಿಲ್ಲ, ಅವರೊಂದು ಅನುಭವ, ಒಂದಷ್ಟು ಅನುಭವ ಹೇಳ್ಕೊತಾರೆ. ಹಾಗಾಗಿ ಅವತ್ತು ನಮ್ಮ ಸುಗಂಧರ್ ಕುಮಾರ್ ಕೈಲಿ ರಿಂಗ್ ಕೊಟ್ಬಿಟ್ಟು ಹಣ ತರಿಸಿ ಸಂಜೆ ಕಾರ್ಯಕ್ರಮ ಮಾಡಿದೆ. ಇಂಥವು ಸಾಕಷ್ಟು ಅನುಭವಗಳಾಗಿದೆ. ಈಗ ಈ ಕೆಲವರು ಈಗ ನೋಡೋರು ಹೇಳ್ತಾರೆ, ಅಂಥ ಕರ್ಮ ನಿನಗ್ಯಾಕಪ್ಪ, ಯಾಕೆ ಮಾಡೋಕ್ಕೆ ಹೋಗಿದ್ದೆ ಕಾರ್ಯಕ್ರಮ ಅಂತ. ಅಂದರೆ ನಮಗಿದು ನಂಟು, ಇದು ಬಿಡಿಸಲಾಗದ ಒಂದು ನಂಟು ನನಗೆ. ಇವತ್ತಿಗೆ ಬಿಡಿ, ಇವತ್ತಿಗೆಲ್ಲ ಕೇಳೋದು ನಾನು ಆಗಲೇ ಹೇಳಿದಾಗೆ, ಇದರಿಂದ ನಿಮ್ಗೆ ಏನು ಸಿಗುತ್ತೆ, ಯಾಕೆ ಮಾಡ್ತೀರಾ, ಸಿಕ್ಕಿಲ್ಲ ಅಂದರೆ ಯಾಕೆ ಮಾಡ್ತೀರಾ, ಅದಲ್ಲ ಸರ್. ಮಾ ರಾಮಮೂರ್ತಿ ಅಂತ ಬಹುಶಃ ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ವೋ, ಹಳದಿ ಕೆಂಪು ಬಾವುಟವನ್ನು ಕನ್ನಡಿಗರಿಗೆ ಕೊಟ್ಟಂಥ ಒಬ್ಬ ದೊಡ್ಡ ಮಹಾನ್ ಹೋರಾಟಗಾರರು, ಕನ್ನಡದ ಹೋರಾಟಗಾರರು. ಅವರ ಶ್ರೀಮತಿಯವರು ತಾವೆಲ್ಲ ಮಾಧ್ಯಮಗಳಲ್ಲಿ ನೋಡಿರ್ತೀರ. ಕೊನೆ ಕೊನೆ ಅವರು ಮೊನ್ನೆ ಮೊನ್ನೆ ಅವರು ಅನಾಥಾಶ್ರಮದಲ್ಲಿದ್ದರು. ಅಂದರೆ ಕನ್ನಡಿಗರಿಗೆ ಒಂದು ಬಾವುಟವನ್ನು, ಸಂಕೇತ, ಕನ್ನಡದ ಸಂಕೇತದ ಬಾವುಟವನ್ನು ಕೊಟ್ಟಂಥ ಒಬ್ಬ ಧೀಮಂತ ಕನ್ನಡದ ಹೋರಾಟಗಾರರಾದಂಥ ಮಾ ರಾಮಮೂರ್ತಿಯವರು ಮನೆ ಇಲ್ಲ, ಸ್ವಂತ ಮನೆ ಮಾಡಿಲ್ಲ. ಅಂದರೆ ನೀನು ಯಾಕೆ ಹೋರಾಟ ಮಾಡೋದಪ್ಪ, ನೀನು ಮನೆ ಮಾಡ್ಕೋಬೇಕಾಗಿತ್ತು, ದುಡ್ಡು ಮಾಡ್ಕೋ, ಅದಲ್ಲ. ಅವರು ಈ ನಾಡಿಗೆ ಏನಾದರೂ ಮಾಡಬೇಕು, ಕನ್ನಡಕ್ಕೆ ಏನಾದರೂ ಮಾಡಬೇಕು ಅಂತ ಮಾಡಿದಂಥ ಮಹನೀಯರು. ಹಾಗಾಗಿ ಇವತ್ತು ಒಂದಷ್ಟು ಗಟ್ಟಿತನದ ಹೋರಾಟಗಳು ಜೀವಂತವಾಗಿ ಒಂದಷ್ಟು ಪ್ರಾಮಾಣಿಕರು ಕನ್ನಡ ಪರ ಸಂಘಟನೆ ಇವತ್ತಿಗೂ ಉಳಿದಿದ್ದಾರಂದರೆ ಅವತ್ತಿನ ಮಾ ರಾಮಮೂರ್ತಿ ಅಂತವರು, ಆನಾ ಕೃಷ್ಣರಾಯರು, ಇಂಥ ದೊಡ್ಡ ದೊಡ್ಡ ಮಹನೀಯರಿದ್ದಾರೆ. ನಾನು ಏನು ಕೇಳ್ತಾ ಇದ್ದೀನಿ ಅಂದರೆ, ದುಡ್ಡು ಕಳ್ಕೊಂಡು ಇಷ್ಟೆಲ್ಲ ತೊಂದರೆ ತಗೊಂಡು ಯಾಕಪ್ಪ ಮಾಡ್ತೀಯ ಅಂದರೆ ಮಾಡಬೇಕು. ಇವು ಸಮಾಜಕ್ಕೆ ಇವೆಲ್ಲ ಒಂದಷ್ಟು ಮೌಲ್ಯಗಳು ಉಳಿಬೇಕು. ಇಲ್ಲಾಂದರೆ ಇವತ್ತಿನ ಸ್ವರೂಪ ಏನಾಗ್ತಾ ಇದೆ ನಾವೆಲ್ಲ ನೋಡ್ತಾ ಇದ್ದೀವಿ. ಎಲ್ಲ ಕೆಲವು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷಕ್ಕೆ ಏನೆಲ್ಲ ಆಗಿ ಜೀವನ ಕಳ್ಕೊಂಡು ಸಣ್ಣ ಸಣ್ಣ ಕಾರಣಗಳಿಗೆ ಜೀವನ ಕಳ್ಕೊತಾ ಇದ್ದಾರೆ. ಇವೆಲ್ಲವೂ ಮೌಲ್ಯಗಳು ಉಳ್ಕೊಂಡ್ರೆ ಒಂದಷ್ಟು ವರ್ಷ ಒಳ್ಳೆ ಬದುಕನ್ನು ಕಳೀತಾರೆ. ನಾವೆಲ್ಲ ಗುರುರಾಜ ನಾಯ್ಡು ಅವರ ಆರ್ಕೆಸ್ಟ್ರಾ ಹರಿಕತೆಗಳನ್ನ ಕೇಳಿ ಬೆಳೆದಂಥವ್ರು. ಇವತ್ತು ಹರಿಕತೆ ಅನ್ನುವಂಥ ಆ ಕಲ್ಪನೆನೇ ಹೊರಟೋಗ್ತಾ ಇದೆ. ಹಾಗಾಗಿ ಇವೆಲ್ಲ ಉಳಿಬೇಕು, ಈ ಪರಂಪರೆ, ಇವೆಲ್ಲ ಪ್ರಾಮಾಣಿಕರು ನಿಸ್ವಾರ್ಥವಾಗಿ ಕೆಲಸವನ್ನು ಮಾಡುವಂಥವ್ರು ಒಂದಷ್ಟು ವರ್ಷ ಮಾಡಿದ್ರೆ ಈ ಎಲ್ಲ ರಂಗಗಳು ಇನ್ನೊಂದಷ್ಟು ವರ್ಷ ಜೀವಂತಿಕೆಯನ್ನು ಇಟ್ಟುಕೊಳ್ತವೆ. ಹಾಗಾಗಿ ನಾನು ಹಣ ಕಳೆದಿದ್ದೀನಿ. ನನ್ನ ಒಂದಷ್ಟು ಅಮೂಲ್ಯವಾದಂಥ ಒಂದು ಇಪ್ಪತ್ತೈದು ವರ್ಷ ಆ ಟೈಮಲ್ಲಿ ಏನೆಲ್ಲ ಮಾಡಿ ದುಡ್ಡು ಮಾಡ್ಬೋದಿತ್ತೋ ಒಂದಷ್ಟು ವಯಸ್ಸನ್ನು ಈ ಥರದಲ್ಲಿ ಕಳೆದು ಸು ಸಂತೋಷ ಪಟ್ಬಿಟ್ಟಿದ್ದೀನಿ. ಕನ್ನಡಪರ ಹೋರಾಟಗಳು ಒಂದಷ್ಟು ಮಾಡಿದೆ. ಆನಂತರ ಕೆಲವೊಂದು ವಿಚಾರದಲ್ಲಿ ಬೇಸರ ಆಯಿತು. ಅಲ್ಲೂ ನಾನು ಹೀಗೆ ದೂರ ಪಟ್ಟು ನನ್ನ ಮಿತಿನಲ್ಲಿ ಏನು ಸಾಧ್ಯವೋ ಅಷ್ಟು ಕೆಲಸವನ್ನು ಇವತ್ತಿಗೂ ಪ್ರಾಮಾಣಿಕವಾಗಿ ನಿರಂತರವಾಗಿ ಮಾಡ್ತಾ ಬರ್ತಾ ಇದ್ದೇನೆ. ನೂರಾರು ಜನ ಮಹನೀಯರನ್ನು ಗೌರವಿಸಿದ್ದೀನಿ, ವೇದಿಕೆಗಳು ಕೊಟ್ಟಿದ್ದೀನಿ, ಸಾಕಷ್ಟು ಕಲಾವಿದರಿಗೆ ನನ್ನ ಜೊತೆಯಲ್ಲಿ ಕರ್ಕೊಂಡು ಕೆಲಸವನ್ನು ಕೊಟ್ಟಿದ್ದೀನಿ. ಇವತ್ತಿಗೂ ಆತ್ಮತೃಪ್ತಿಯಿಂದ ಸಮಾಜಕ್ಕೆ ಏನೋ ಒಂದಷ್ಟು ಒಂದಷ್ಟು ಅನ್ನೋದಕ್ಕಿಂತ ಒಂದು ಒಂದನ್ನು ಅಳಿಲು ಸೇವೆ ಮಾಡ್ತಾ ಬರ್ತಾ ಇದ್ದೀನಿ ನನ್ನ ಆತ್ಮತೃಪ್ತಿಯಿಂದ.